ನಾಲ್ಕು ಸಾವಿರದ ಐನೂರು ವರ್ಷ ಹಳೆಯ ಹಾಗೂ ನಾನೂರ ಎಂಬತ್ತು ಫೀಟ್ ಎತ್ತರವಾದ ಈ ಪಿರಮಿಡ್ನ ಒಳಗೆ ಅಂಥದ್ದು ಏನಿದೆ? ಅದನ್ನು ನೋಡಲೆಂದೇ ರಿಸರ್ಚರ್ಸ್ ಒಂದು ರೋಬೋಟಿಕ್ ಕ್ಯಾಮರಾವನ್ನ ಪಿರಮಿಡ್ನ ಒಳಗೆ ಕಳುಹಿಸಿದ್ರು. ಆದರೆ ರೋಬೋಟಿಕ್ ಕ್ಯಾಮರಾ ಒಂದು ಜಾಗಕ್ಕೆ ಬಂದು ನಿಂತು ಬಿಡ್ತು. ಯಾಕಂದ್ರೆ ಅಲ್ಲಿ ಒಂದು ಕಲ್ಲಿನ ಸ್ಲ್ಯಾಬ್ ಇತ್ತು. ರಿಸರ್ಚರ್ಸ್ ಹೇಳುವ ಪ್ರಕಾರ ಇದರ ಒಳಗೆ ಒಂದು ರಹಸ್ಯವಾದ ರಸ್ತೆ ಇದೆ. ಆದ್ರಿಂದಾನೇ ನಾಲ್ಕು ಸಾವಿರದ ಐನೂರು ವರ್ಷದಿಂದ ಮುಚ್ಚಲಾಗಿದೆ. ಇವರಿಗೆ ಅಲ್ಲಿ ಏನಿದೆ ಅಂತ ತಿಳ್ಕೊಳ್ಬೇಕಿತ್ತು. ಆದ್ರಿಂದ ಅವರು ಆ ರೋಬೋಟ್ನ ಮುಂದೆ ಒಂದು ಡ್ರಿಲ್ ಅನ್ನ ಫಿಕ್ಸ್ ಮಾಡಿದ್ರು. ಅದು ಅಲ್ಲಿ ಒಂದು ರಂಧ್ರವನ್ನ ಕೊರೆಯುತ್ತೆ. ನಂತರ ಆ ರಂಧ್ರದಲ್ಲಿ ಒಂದು ಕ್ಯಾಮರಾವನ್ನ ಕಳುಹಿಸಿದ್ರು. ಆ ರಂಧ್ರದಲ್ಲಿ ಈ ರೀತಿಯ ಒಂದು ದೃಶ್ಯವನ್ನ ನೋಡಿದ್ರು. ಅದನ್ನ ಕಳೆದ ನಾಲ್ಕು ಸಾವಿರದ ಐನೂರು ವರ್ಷಗಳಲ್ಲಿ ಯಾರೂ ಕೂಡ ನೋಡಿರಲಿಲ್ಲ. Vismaya jagattu ಚಾನಲ್ಗೆ ಮತ್ತೊಮ್ಮೆ ಸ್ವಾಗತ. ಸ್ನೇಹಿತರೆ, ಈಜಿಪ್ಟ್ನಲ್ಲಿ ಒಟ್ಟು ನೂರ ಮೂವತ್ತೆಂಟು ಎತ್ತರವಾದ ಪಿರಮಿಡ್ಗಳು ಇದೆ. ಆಶ್ಚರ್ಯದ ವಿಷಯ ಏನಂದ್ರೆ, ಸಾವಿರಾರು ವರ್ಷಗಳಲ್ಲಿ ಅದೆಷ್ಟೋ ಭೂಕಂಪ ಸಂಭವಿಸಿದರೂ ಸಹ ಅದೆಲ್ಲವನ್ನ ಈ ಪಿರಮಿಡ್ಗಳು ತಡೆದು ನಿಂತಿದೆ. ಇದರಲ್ಲಿ ತುಂಬಾ ದೊಡ್ಡದಾದ pyramid the Great Pyramid of ಗೀಜಾವನ್ನ ಕರೀತಾರೆ. ಗೀಜಾ ಪಿರಮಿಡ್ನ ಬೇಸ್ ಹದಿಮೂರು ಎಕರೆ ವಿಸ್ತೀರ್ಣದಲ್ಲಿ ಆವರಿಸಿದೆ. ಈ ಪಿರಮಿಡ್ನ ಒಳಗೆ ಒಂದಲ್ಲ ಎರಡಲ್ಲ, ಬದಲಿಗೆ ಒಂಬತ್ತು ಫುಟ್ಬಾಲ್ ಫೀಲ್ಡ್ಸ್ ಅನ್ನ ಆರಾಮವಾಗಿ ಕೂರಿಸಬಹುದು. ಒಂದು ಲೆಕ್ಕಾಚಾರದ ಪ್ರಕಾರ ಈ ಪಿರಮಿಡ್ನಲ್ಲಿ ಇಪ್ಪತ್ಮೂರು ಲಕ್ಷ ದೊಡ್ಡ ದೊಡ್ಡ ಕಲ್ಲುಗಳು ಇದೆ. ಇದರಲ್ಲಿ ಕೆಲವು ಕಲ್ಲಿನ ತೂಕ ಐವತ್ತು ಟನ್ ಇದೆ. ಈ ಪಿರಮಿಡ್ನ ಟೋಟಲ್ ತೂಕವನ್ನ ಲೆಕ್ಕ ಹಾಕಿದ್ರೆ ಅದು ಹನ್ನೆರಡು ಬುರ್ಜ್ ಖಲೀಫಾಗೆ ಸರಿಸಾಟಿಯಾಗಿದೆ. ಅಷ್ಟಕ್ಕೂ ಇಷ್ಟು ದೊಡ್ಡದಾದ ಮತ್ತು ವಿಶಾಲವಾದ ಪಿರಮಿಡ್ ಮಾಡಲು ಕಾರಣವೇನು? ಒಂದು ಸಾವಿರ ವರ್ಷಗಳ ಹಿಂದೆ ಜನರ ಹತ್ತಿರ ಯಾವುದೇ ರೀತಿಯ ಟೂಲ್ಸ್ ಕೂಡ ಇರಲಿಲ್ಲ. ಆದರೂ ಈ ಪಿರಮಿಡ್ನ ಕಲ್ಲನ್ನು ಹೇಗೆ ಅಷ್ಟು ನಿಖರವಾಗಿ ಇಂಚ್ ಬೈ ಇಂಚ್ ಕೆತ್ತಿದ್ದಾರೆ? ಐವತ್ತು ಟನ್ ಭಾರದ ಕಲ್ಲನ್ನು ಸ್ಕ್ವೇರ್ ಶೇಪ್ನಲ್ಲಿ ಕಟ್ ಮಾಡಿ ಯಾವುದೇ ಕ್ರೇನ್ನ ಸಹಾಯವಿಲ್ಲದೆ ಹೇಗೆ ನಾನೂರ ಎಂಬತ್ತು ಫೀಟ್ ಎತ್ತರಕ್ಕೆ ತೆಗೆದುಕೊಂಡು ಹೋದ್ರು? ಇದಲ್ಲದೆ ಪಿರಮಿಡ್ ಅನ್ನು ಅರ್ಥ್ವೇಕ್ ಪ್ರೂಫ್ನ ಜೊತೆ ಅದರ ತುದಿಯನ್ನ exactly fifty one point five degree ಆಂಗಲ್ನಲ್ಲಿ set ಮಾಡಿದ್ರು. ಇದೆಲ್ಲವನ್ನ ಇವತ್ತಿನ ಈ ವಿಡಿಯೋದಲ್ಲಿ ನೋಡ್ತಾ ಹೋಗೋಣ. ಚಾಲೆಂಜ್ ನಂಬರ್ ಒನ್, ಹಲವಾರು ವರ್ಷಗಳಿಂದ ಹಲವಾರು research ಟೀಮ್ ಈ ಪಿರಮಿಡ್ನ ನಿರ್ಮಾಣದ ತಂತ್ರವನ್ನು ಕಂಡುಹಿಡಿಯಲು ತುಂಬ ತಲೆ ಕೆಡಿಸಿಕೊಂಡಿದ್ರು. ಯಾಕಂದ್ರೆ ಈ ಪಿರಮಿಡ್ನ ಪ್ರತಿ ಸೈಡ್ ಅಂದ್ರೆ north, south, east and west ಅನ್ನ ಪರ್ಫೆಕ್ಟ್ ಆಗಿ ಸೆಟ್ ಮಾಡಿದ್ರು. ಅದು ಕೂಡ ಯಾವುದೇ ದಿಕ್ಸೂಚಿ ಇಲ್ಲದೆ. ಕೆಲವು ಎಕ್ಸ್ಪರ್ಟ್ಸ್ ಹೇಳುವ ಪ್ರಕಾರ ಆ ಕಾಲದ ಆರ್ಕಿಟೆಕ್ಟ್ಸ್ ಪಿರಮಿಡ್ನ ಮಾಡುವ ಮೊದಲು ಲಕ್ಷಾಂತರ ಟನ್ ಭಾರವನ್ನು ಹೊರುವ ಈ ರೀತಿಯ ಭೂಮಿಯನ್ನು ಹುಡುಕುತ್ತಿದ್ದರು. ನಂತರ ನಕ್ಷತ್ರಗಳ ಸಹಾಯದಿಂದ ದಿಕ್ಕನ್ನು ಕಂಡುಹಿಡಿದ್ರು. ಒರಿಯನ್ ನಕ್ಷತ್ರದ ಸಹಾಯದಿಂದ ಉತ್ತರ ಮತ್ತು ದಕ್ಷಿಣ ದಿಕ್ಕನ್ನು ಕಂಡುಹಿಡಿದ್ರೆ, ಉರ್ಸಾ ಮೇಜರ್ ನಕ್ಷತ್ರದ ಸಹಾಯದಿಂದ ಪೂರ್ವ ಮತ್ತು ಪಶ್ಚಿಮವನ್ನು ಕಂಡುಹಿಡಿದ್ರು. ಈ ನಕ್ಷತ್ರಗಳ ಸಹಾಯದಿಂದ ಪಿರಮಿಡ್ ಅನ್ನು ಮಾರ್ಕ್ ಮಾಡಿದ್ರು. ಇದೆಲ್ಲವೂ ಕೂಡ ಯಾವುದೇ ದಿಕ್ಸೂಚಿ ಮತ್ತು ಆಪ್ಟಿಕಲ್ ಇನ್ಸ್ಟ್ರೂಮೆಂಟ್ಸ್ ಇಲ್ಲದೆ.
ಈ ಬೇಸಿಕ್ ಟೆಕ್ನಿಕ್ನಿಂದ ಸಾವಿರಾರು ವರ್ಷಗಳ ಹಿಂದೆ ಈ ಪಿರಮಿಡ್ನ ಡೈರೆಕ್ಷನ್ ಅನ್ನ ಸೆಟ್ ಮಾಡಿದ್ರು. ಇದೆಲ್ಲವನ್ನ ಸಣ್ಣ ತಪ್ಪಿಲ್ದೇನೆ ಮಾಡಿದ್ರು. ಚಾಲೆಂಜ್ ನಂಬರ್ ಟೂ, ಎರಡನೇ ಚಾಲೆಂಜ್ ಆಗಿತ್ತು ನೆಲವನ್ನ ಲೆವೆಲ್ ಮಾಡುವುದು. ಈ ಹದಿಮೂರು ಎಕರೆ ಜಮೀನಿನಲ್ಲಿ ಅವರು ಪಿರಮಿಡ್ ಅನ್ನ ನಿರ್ಮಿಸಬೇಕಿತ್ತು. ನಿರ್ಮಿಸಲು ನೆಲ ಸರಿಯಿಲ್ಲದೆ ಇದ್ರೆ ಇಪ್ಪತ್ಮೂರು ಲಕ್ಷ ಕಲ್ಲುಗಳ ಎತ್ತರವಾದ ಪಿರಮಿಡ್ ರಚಿಸುವುದು ಅಸಾಧ್ಯವಾಗಿತ್ತು. ಈ ಜಾಗದ ಲೆವೆಲ್ ಚೆಕ್ ಮಾಡಲು ಆ ಕಾಲದ ಇಂಜಿನಿಯರ್ಸ್ ಬಳಿ ಲೇಸರ್ ಲೆವೆಲ್ ಇರಲಿಲ್ಲ ಮತ್ತು ಬಬಲ್ ಲೆವೆಲ್ ಕೂಡ. ಎಕ್ಸ್ಪರ್ಟ್ಸ್ ಹೇಳುವ ಪ್ರಕಾರ ಕನ್ಸ್ಟ್ರಕ್ಷನ್ ಸೈಟ್ನ ನಾಲ್ಕು ಬದಿಯಲ್ಲಿ ಈ ರೀತಿಯ ದಾರಿಯನ್ನ ಮಾಡಿ ಅದರಲ್ಲಿ ನೀರನ್ನು ತುಂಬಿಸಿದ್ರು. ಒಂದು ಬದಿಯ ನೀರಿನ ಲೆವೆಲ್ ಇನ್ನೊಂದು ಬದಿಯ ನೀರಿನ ಲೆವೆಲ್ಗೆ ಮ್ಯಾಚ್ ಆಗಬೇಕಿತ್ತು. ಒಂದು ವೇಳೆ ಮ್ಯಾಚ್ ಆಗದಿದ್ರೆ ಅದನ್ನು ಚೀನಿ ಮತ್ತು ಇತರ ಚೂಪಾದ ವಸ್ತುವಿನಿಂದ ಕೊರೆಯುತ್ತಿದ್ರು. ಕೆಲವು ಎಕ್ಸ್ಪರ್ಟ್ಸ್ ಹೇಳುವ ಪ್ರಕಾರ ಹಳೆಯ ಈಜಿಪ್ಟಿನ ಜನರು ಈ ರೀತಿಯ ವಸ್ತುವನ್ನು ಬಳಸಿದ್ರು. ಇದರ ಎರಡೂ ಬದಿಯಲ್ಲಿ ಮರದ ತುಂಡು ಮತ್ತು ಮಧ್ಯದಲ್ಲಿ ಹಗ್ಗದಿಂದ ಕಲ್ಲನ್ನು ಕಟ್ಟಿದ್ರು. ಒಂದು ವೇಳೆ ಕಲ್ಲು ನೆಲಕ್ಕೆ ತಾಗಿದ್ರೆ ಮತ್ತು ಅದರ ಹಗ್ಗ ಪರ್ಫೆಕ್ಟ್ ಆಗಿ ಸೆಂಟರ್ ಲೈನ್ ಅಲ್ಲಿ ಇದ್ರೆ ಇದರ ಅರ್ಥ ನೆಲ ಪರ್ಫೆಕ್ಟ್ ಆಗಿ ಲೆವೆಲ್ ಆಗಿದೆ ಅಂತ. ಚಾಲೆಂಜ್ ನಂಬರ್ ತ್ರೀ, ಈಗ ಪಿರಮಿಡ್ ಸೈಟ್ನ ಡೈರೆಕ್ಷನ್ ಕೂಡ ಆಯಿತು, ಮಾರ್ಕಿಂಗ್ ಕೂಡ ಆಯಿತು ಮತ್ತು ನೆಲ ಕೂಡ ಸಮವಾಯಿತು. ಈಗ ಕನ್ಸ್ಟ್ರಕ್ಷನ್ ಸ್ಟಾರ್ಟ್ ಮಾಡುವ ಸಮಯ. ಇದಕ್ಕಾಗಿ ಲಕ್ಷ ಟನ್ ಭಾರದ ದೊಡ್ಡ ಕಲ್ಲಿನ ಅವಶ್ಯಕತೆ ಇತ್ತು. ಈ ಕಲ್ಲನ್ನು ಕಟ್ ಮಾಡಲು ಅವರ ಬಳಿ ಗ್ರೈಂಡರ್ ಮತ್ತು ಜಾಕ್ ಹ್ಯಾಮರ್ ಕೂಡ ಇರಲಿಲ್ಲ. ಆದರೂ ಕೂಡ ಸ್ಕ್ವೇರ್ ಅಥವಾ ರೆಕ್ಟ್ಯಾಂಗಲ್ ಶೇಪ್ನಲ್ಲಿ ಐವತ್ತು ಟನ್ ಭಾರದ ಕಲ್ಲನ್ನ ಕಟ್ ಮಾಡಿದ್ರು. ಆದರೆ ಅದು ಯಾವುದರ ಸಹಾಯದಿಂದ? ಇದೇ ಇದೇ ಒಂದು ಟೂಲ್ ಆಗಿತ್ತು. ಇದರಿಂದಾನೇ ಕಲ್ಲನ್ನ ಕಟ್ ಮಾಡ್ತಾ ಇದ್ರು. ಎಕ್ಸ್ಪರ್ಟ್ಸ್ ಹೇಳುವ ಪ್ರಕಾರ ಪಿರಮಿಡ್ ಕನ್ಸ್ಟ್ರಕ್ಷನ್ ಅಲ್ಲಿ ಬಳಸಿದ ಚೀನಿ ಬರೀ ಕಾಪರ್ನಿಂದ ಮಾಡಿಲ್ಲ. ಅವರಿಗೆ ಇದು ಕೂಡ ಗೊತ್ತಿತ್ತು, ಕಾಪರ್ ಮೃದುವಾದ್ರೆ ಕಲ್ಲನ್ನ ಕಟ್ ಮಾಡೋದಕ್ಕೆ ಆಗೋದಿಲ್ಲ. ಇದರಿಂದಾನೇ ಇದಕ್ಕೆ ಒಂದು ಕೆಮಿಕಲ್ ಆದ ಆರ್ಸೆನಿಕ್ ಕೂಡ ಹಾಕಿದ್ರು. ಕಾಪರ್ ಮತ್ತು ಆರ್ಸೆನಿಕ್ನಿಂದ ಮಾಡಿದ ಈ ಚೀನಿ ಸುತ್ತಿಗೆಯಿಂದ ಹೊಡೆಯುವ ಮೂಲಕ ಕೆಲವು ಗಂಟೆಗಳ ಪರಿಶ್ರಮದ ನಂತರ ದೊಡ್ಡ ದೊಡ್ಡ ಕಲ್ಲುಗಳು ಶೇಪ್ಗೆ ಬರುತ್ತಿತ್ತು. ಚಾಲೆಂಜ್ ನಂಬರ್ ಫೋರ್, ಪಿರಮಿಡ್ ನಿರ್ಮಿಸಲು ಬಳಸಿದ ಕಲ್ಲನ್ನ ನಾವೀಗ ಲೈಮ್ ಸ್ಟೋನ್ ಅಂತ ಕರಿತೀವಿ. ಅದನ್ನ ಪಿರಮಿಡ್ ಕನ್ಸ್ಟ್ರಕ್ಷನ್ ಸೈಟ್ ಆದ ಗೀಜಾದಿಂದ ಏಟ್ ಪಾಯಿಂಟ್ ಫೈವ್ ಕಿಲೋಮೀಟರ್ ದೂರದಲ್ಲಿರುವ ಟೋರಾದ ಕ್ವಾರಿಯಲ್ಲಿ ಸಿಗುತ್ತಿತ್ತು. ಈಗ ಕಲ್ಲನ್ನು ಟ್ರಾನ್ಸ್ಪೋರ್ಟ್ ಮಾಡುವುದು ಅವರಿಗೆ ದೊಡ್ಡ ಸವಾಲಾಗಿತ್ತು. ಯಾಕಂದ್ರೆ ಒಂದು ಕಲ್ಲು ಐವತ್ತು ಟನ್ ತೂಕ ಇತ್ತು ಮತ್ತು ಇದು ಮೂರು ಪ್ಯಾಸೆಂಜರ್ ಬಸ್ನ ತೂಕಕ್ಕೆ ಸಮವಾಗಿತ್ತು. ಇಂತಹ ಇಪ್ಪತ್ತ್ಮೂರು ಲಕ್ಷ ಕಲ್ಲನ್ನು ಒಂದು ಪಿರಮಿಡ್ಗೆ ಬಳಸಿದ್ರು. ಇಷ್ಟು ಭಾರದ ಕಲ್ಲನ್ನು ಟ್ರಾನ್ಸ್ಪೋರ್ಟ್ ಮಾಡಲು ಆ ಕಾಲದಲ್ಲಿ ಯಾವುದೇ ಟ್ರಕ್ ಇರಲಿಲ್ಲ. ಏನಾದರೂ ನಾವಿವತ್ತು ಈ ರೀತಿಯ ಕಲ್ಲನ್ನು ತರಲು ಹೋದರೆ ಟ್ರಾನ್ಸ್ಪೋರ್ಟ್ ಕಂಪನಿಗೆ ತುಂಬ ಸಮಯ ಹಿಡಿಯುತ್ತೆ ಮತ್ತು ಅದು ಅಷ್ಟು ಸುಲಭದ ಮಾತಲ್ಲ.
ಆ ಕಾಲದ ಜನರು ಈ ಕಲ್ಲುಗಳನ್ನು ದೋಣಿಯ ಮೂಲಕ ಸಾಗಿಸ್ತಾರೆ. ಹೌದು, ಟೋರಾ ಮತ್ತು ಗೀಜಾದ ನಡುವೆ ಹರಿಯುವ ನದಿಯ ಸಹಾಯದಿಂದ ದೊಡ್ಡ ದೊಡ್ಡ ದೋಣಿಯಲ್ಲಿ ಕಲ್ಲುಗಳನ್ನು ಲೋಡ್ ಮಾಡಿ ಪಿರಮಿಡ್ನ ಸೈಟ್ಗೆ ತಂದರು. ಎಕ್ಸ್ಪರ್ಟ್ಸ್ ಹೇಳುವ ಪ್ರಕಾರ ಈ ಕೆಲಸ ಅಷ್ಟು ಸುಲಭವಲ್ಲ. ದೋಣಿಯಲ್ಲಿ ಇಷ್ಟು ದೊಡ್ಡ ಕಲ್ಲುಗಳನ್ನು ಲೋಡಿಂಗ್ ಮತ್ತು ಅನ್ಲೋಡ್ ಮಾಡಲು ಐನೂರು ಜನರ ಸೈನ್ಯ ಒಂದೇ ಸಲಕ್ಕೆ ಕೆಲಸ ಮಾಡಬೇಕಿತ್ತು. ಇದಲ್ಲದೆ ನೆಲದಲ್ಲಿ ಮರದ ದಿಮ್ಮಿಗಳನ್ನು ಸಾಲು ಸಾಲಾಗಿ ಇಟ್ಟು ಅದರ ಮೇಲೆ ಕಲ್ಲನ್ನು ತಳ್ಳುವ ಮೂಲಕ ಸಾಗಿಸಿದ್ರು. ಚಾಲೆಂಜ್ ನಂಬರ್ ಫೈವ್, ಯಾವ ಎಕ್ಸ್ಪರ್ಟ್ ಟೀಮ್ ಪಿರಮಿಡ್ ಕನ್ಸ್ಟ್ರಕ್ಷನ್ ಅಲ್ಲಿ ಕೆಲಸ ಮಾಡ್ತಾ ಇತ್ತೋ ಅವರಿಗೆ ಹಲವು ಪ್ರಶ್ನೆಗಳಿಗೆ ಉತ್ತರ ಸಿಕ್ಕಿತ್ತು. ಆದರೆ ಒಂದು ವಿಷಯ ಮಾತ್ರ ಅವರಿಗೆ ಅರ್ಥವಾಗಲಿಲ್ಲ. ಲೈಮ್ ಸ್ಟೋನ್ ಕಟ್ ಮಾಡಿ ಆಯಿತು, ಟ್ರಾನ್ಸ್ಪೋರ್ಟ್ ಕೂಡ ಮಾಡಿ ಆಯಿತು ಮತ್ತು ಕನ್ಸ್ಟ್ರಕ್ಷನ್ ಜಾಗದಲ್ಲಿ ಒಂದರ ಮೇಲೆ ಮತ್ತೊಂದು ಕಲ್ಲನ್ನ ಇಡಲು ಸ್ಟಾರ್ಟ್ ಮಾಡಿದ್ರು. ಆದರೆ ಸವಾಲು ಇದಾಗಿತ್ತು, ಅಷ್ಟು ಭಾರದ ಕಲ್ಲನ್ನು ಇಷ್ಟು ಎತ್ತರಕ್ಕೆ ಹೇಗೆ ತೆಗೆದುಕೊಂಡು ಹೋದ್ರು? ಕೆಲವು ಎಕ್ಸ್ಪರ್ಟ್ಸ್ ಹೇಳುವ ಪ್ರಕಾರ ಪಿರಮಿಡ್ ಕನ್ಸ್ಟ್ರಕ್ಷನ್ ಮಾಡುವ ಮೊದಲು ಈ ಪ್ಲಾನ್ ಅನ್ನ ಮಾಡಲಾಗಿತ್ತು. ಒಂದೇ ಸ್ಪೈರಲ್ ಟ್ರ್ಯಾಕ್ನ ರೀತಿ ಮೇಲೆ ಹೋಗಬೇಕಿತ್ತು ಅಥವಾ ಜಿಗ್ಜಾಗ್ನ ರೀತಿ. ಐವತ್ತು ಟನ್ ಭಾರದ ಕಲ್ಲನ್ನು ನೂರಾರು ಜನರ ಸೈನ್ಯ ಎಳೆದು ಎಳೆದು ಮೇಲೆ ಸಾಗಿಸಿದ್ರು. ಚಾಲೆಂಜ್ ನಂಬರ್ ಸಿಕ್ಸ್, ವಿಷಯ ಸಾವಿರಾರು ಸೈನಿಕರು ಚೀನಿಯ ಮೂಲಕ ಲೈಮ್ ಸ್ಟೋನ್ ಕಟ್ ಮಾಡುವುದು ಮತ್ತು ಇಷ್ಟು ದೊಡ್ಡ ಕಲ್ಲನ್ನು ಸಾಗಿಸುವುದು ಮಾತ್ರವಲ್ಲ, ಈ ಪಿರಮಿಡ್ನ ಒಳಗೆ ಕಂಪಾರ್ಟ್ಮೆಂಟ್ಸ್, ಅದರ ಒಳಗೆ ಮಾರ್ಗ ಮತ್ತು ಸಣ್ಣ ಸಣ್ಣ ಸುರಂಗ ಕೂಡ ಮಾಡಿದ್ರು. ಎಲ್ಲ ವಿಷಯಗಳು ಗೊತ್ತಾಗಿತ್ತು ಮತ್ತು ಒಂದು ವಿಷಯ ಮಾತ್ರ ಎಕ್ಸ್ಪರ್ಟ್ಗೆ ಅರ್ಥವಾಗಲಿಲ್ಲ. ಅದೇನೆಂದ್ರೆ ಒಳಗಿನ ಕಂಪಾರ್ಟ್ಮೆಂಟ್ನಲ್ಲಿ ಬಳಸಿದ ಕಲ್ಲು ಅದು ಲೈಮ್ ಸ್ಟೋನ್ ಅಲ್ಲ, ಬದಲಿಗೆ ಗ್ರನೈಟ್ ಆಗಿತ್ತು. ಹೌದು, ಗ್ರನೈಟ್ ಈ ರೀತಿಯ ಒಂದು ಕಲ್ಲು ವಜ್ರದ ನಂತರ ಭೂಮಿಯಲ್ಲಿ ಸಿಗುವ ಅತ್ಯಂತ ಸ್ಟ್ರಾಂಗ್ ಆದ ವಸ್ತುವಾಗಿದೆ. ಈಗಿನ ಕಾಲದಲ್ಲೂ ಕೂಡ ಗ್ರನೈಟ್ ಅನ್ನು ಕಟ್ ಮಾಡಲು ತುಂಬಾ ಸಮಯ ಹಿಡಿಯುತ್ತೆ. ಪ್ರಪಂಚದೆಲ್ಲೆಡೆ ಹಲವು ಆರ್ಕಿಯಾಲಜಿಕಲ್ ಎಕ್ಸ್ಪರ್ಟ್ಸ್ ಪಿರಮಿಡ್ನ ವಿಸಿಟ್ ಮಾಡಿದ್ರು. ಆದರೆ ಯಾರಿಗೂ ಕೂಡ ಈ ಮಿಸ್ಟರಿಯನ್ನ ಸಾಲ್ವ್ ಮಾಡಲು ಆಗಲಿಲ್ಲ. ನಾಲ್ಕು ಸಾವಿರದ ಐನೂರು ವರ್ಷಗಳ ಹಿಂದೆ ಈಜಿಪ್ಟ್ನ ಜನರು ಗ್ರನೈಟ್ನ ರೀತಿಯ ಕಠಿಣವಾದ ಕಲ್ಲುಗಳನ್ನು ಕೂಡ ಇಷ್ಟು ಶಾರ್ಪ್ ಆಗಿ ಕಟ್ ಮಾಡಿದ್ರು. ಕೆಲವು ವರ್ಷಗಳ ನಂತರ ಎಕ್ಸ್ಪರ್ಟ್ಸ್ ಈ ಮಿಸ್ಟರಿಯನ್ನ ಕೂಡ ಸಾಲ್ವ್ ಮಾಡಿದ್ರು. ಈಜಿಪ್ಟಿನ ಜನರು ಗ್ರನೈಟ್ ಅನ್ನು ಅಷ್ಟು ಶಾರ್ಪ್ ಆಗಿ ಈ ರೀತಿಯ ಗರಗಸದಿಂದ ಕತ್ತರಿಸಿದ್ರು. ಅದರಲ್ಲಿ ಹಲ್ಲುಗಳು ಸಹ ಇರಲಿಲ್ಲ. ಹೌದು, ಹಲ್ಲುಗಳಿಲ್ಲದ ಗರಗಸದ ಎರಡು ಬದಿಯಲ್ಲಿ ತೂಕವನ್ನು ಹಾಕಿ ಗ್ರನೈಟ್ ಅನ್ನು ಕಟ್ ಮಾಡ್ತಾ ಇದ್ರು ಮತ್ತು ಮಧ್ಯದಲ್ಲಿ ಸ್ವಲ್ಪ ಮರಳನ್ನು ಸಹ ಹಾಕ್ತಾ ಇದ್ರು. ಎಕ್ಸ್ಪರ್ಟ್ಸ್ ಹೇಳುವ ಪ್ರಕಾರ ಈ ರೀತಿಯಲ್ಲಿ ಇಷ್ಟು ದೊಡ್ಡ ಕಲ್ಲನ್ನು ಕಟ್ ಮಾಡಲು ನಾಲ್ಕು ತಿಂಗಳು ಬೇಕಾಗ್ತಾ ಇತ್ತು. ಆದ್ರೆ ಪಿರಮಿಡ್ ಮಾಡಲು ಕಾರಣವೇನು? ಈ ಪಿರಮಿಡ್ ಮಾಡಲು ಇಷ್ಟು ಜನ ಒಮ್ಮೆಲೆ ಕೆಲಸ ಮಾಡ್ತಾ ಇದ್ರ? ಮತ್ತು ರೋಬೋಟಿಕ್ ಕ್ಯಾಮರಾ ಪಿರಮಿಡ್ನ ಒಳಗೆ ಕಲ್ಲಿನ ಸ್ಲ್ಯಾಬ್ನಲ್ಲಿ ರಂಧ್ರ ಕೊರೆದಿತ್ತು ಮತ್ತು ಅಲ್ಲಿ ಏನು ಕಾಣಿಸಿತು ಅದನ್ನು ನಾಲ್ಕು ಸಾವಿರದ ಐನೂರು ವರ್ಷಗಳಲ್ಲಿ ಯಾರೂ ಕೂಡ ನೋಡದೇ ಇರುವಂಥದ್ದು. ಇದೆಲ್ಲವನ್ನು ಮತ್ತು ಇದಕ್ಕಿಂತ ಜಾಸ್ತಿ ಈ ವಿಡಿಯೋದ ಪಾರ್ಟ್ ಟೂನಲ್ಲಿ ತಿಳಿದುಕೊಳ್ಳೋಣ. ಈ ವಿಡಿಯೋದ ಬಗ್ಗೆ ನಿಮಗೇನನ್ನಿಸ್ತು ಅಂತ comment ಮೂಲಕ ತಿಳಿಸಿ. ಮತ್ತೆ ಸಿಗೋಣ ಈ ವಿಡಿಯೋದ ಪಾರ್ಟ್ ಟೂನಲ್ಲಿ.